ಶರಣರ ನಾಡಿದು, ಇದು ಬಸವಣ್ಣನವರ ಬೀಡಿದು. ಇಂಥ ನೆಲದಲ್ಲಿ ಈ ಶರೀರ ಸುದ್ದಿ ಇಟ್ಕೋಬೇಕಾದ್ರೆ ಸರ್ಕಾರ ಒಂದು ಕಾನೂನು ತರಬೇಕು. ಅದು ಯಾವುದು ಅಂತಂದ್ರೆ, ಈ ಶರೀರ ಯಾವ ಕಾರಣಕ್ಕೂ ಕೆಡಲ್ದಂಗ ಏನು ಮದ್ಯ ಮಾರಾಟ ನಡೀತಾ ಇದೆಯಲ್ಲ, ಅದನ್ನ ಪೂರ್ತಿ ಅದು ರದ್ದುಗೊಳಿಸ್ಬೇಕು. ಅದರದಿಂದ ಬಹಳಷ್ಟು ಹಾನಿ ಆಗ್ತಾ ಇದೆ. ಇದನ್ನ ಟೋಟಲಿ ಈ ಮದ್ಯ ಮಾರಾಟವನ್ನ ನಿಷೇಧ ಮಾಡಬೇಕು. ಆ ಹಿನ್ನೆಲೆ ಇಟ್ಕೊಂಡು ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕು ಬೆಂಗಳೂರಿನ ಮಹಾನಗರದಲ್ಲಿ ಫ್ರೀಡಂ ಪಾರ್ಕ್ದಲ್ಲಿ ಮದ್ಯ ನಿಷೇಧ ಆಂದೋಲನ ಕರ್ನಾಟಕದ ವತಿಯಿಂದ ಇಲ್ಲಿ ಸತ್ಯಾಗ್ರಹನ ಕೂಡ್ತಾ ಇದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ತಿಳಿಸುಪಡಿಸೋದೇನಂತಂದ್ರೆ, ಭಗವಂತ ಅದ್ಭುತ ನಮಗೊಂದು ಕಾಣಿಕೆ ಕೊಟ್ಟಿದ್ದಾರೆ. ಅದು ಜೀವನ ಅಂತಕ್ಕಂಥದ್ದು ಕಾಣಿಕೆ. ಇದು ದೇಹ, ಇದ್ರ ಬಗ್ಗೆ ಬಸವಣ್ಣವರು ಬಹಳ ಮೌಲ್ಯವಾಗಿರ್ತಕ್ಕಂಥ ವಿಚಾರವನ್ನ ವ್ಯಕ್ತಪಡಿಸ್ತಾರೆ. ಅವ್ರು ಹೇಳ್ತಾರೆ, ದೇಹವೇ ದೇಗುಲ ಅಂತ ಹೇಳ್ತಾರೆ. ಇದು ನಿಜವಾದ ದೇವರು ಕಾಯ ಇದು. ಇದಕ್ಕೆ ಕೆಡಸಲ್ದಂಗೆ ನಾವು ಬದುಕೋದು. ಬಹಳ ಕಳಕಳಿಯಿಂದ ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡ್ಕೋತಾ ಇದ್ದೀನಿ. ನಮ್ಮ ಕರ್ನಾಟಕ ಇಡೀ ಭಾರತಕ್ಕೆ ಒಂದು ವೈಶಿಷ್ಟ್ಯತೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಇಲ್ಲದ ನೆಲ ಜಲ, ಇಲ್ಲಿ ಆ, ವಿವಿಧ ಭಾಷೆಗಳು, ಇಲ್ಲೊಂದು ಇಡೀ ಭಾರತಕ್ಕೆ, ಇಡೀ ಪ್ರಪಂಚಕ್ಕೆ ಒಂದು ಹೊಸ ಒಂದು ಆಯಾಮವನ್ನ ಹಾಕಿಕೊಟ್ಟಿದೆ ನಮ್ಮ ಕರ್ನಾಟಕ. ಇಂಥ ಕರ್ನಾಟಕದ ಶರಣರ ನಾಡಿದು, ಇದು ಬಸವಣ್ಣನವರ ಬೀಡಿದು. ಇಂಥ ನೆಲದಲ್ಲಿ ಈ ಶರೀರ ಸುದ್ದಿ ಇಟ್ಕೋಬೇಕಾದ್ರೆ ಸರ್ಕಾರ ಒಂದು ಕಾನೂನು ತರಬೇಕು. ಅದು ಯಾವುದು ಅಂತಂದ್ರೆ, ಈ ಶರೀರ ಯಾವ ಕಾರಣಕ್ಕೂ ಕೆಡಲ್ದಂಗ ಏನು ಮದ್ಯ ಮಾರಾಟ ನಡೀತಾ ಇದೆಯಲ್ಲ, ಅದನ್ನ ಪೂರ್ತಿ ಅದು ರದ್ದುಗೊಳಿಸ್ಬೇಕು. ಅದರದಿಂದ ಬಹಳಷ್ಟು ಹಾನಿ ಆಗ್ತಾ ಇದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ನಮ್ಮ ನಾಡಿಗೆ, ನಮ್ಮ ಜನರಿಗೆ ಸಾಕಷ್ಟು ಅದು ಎಲ್ಲ ರೀತಿಯಿಂದ ಜನರ ವ್ಯವ ಎಲ್ಲ ರೀತಿಯಿಂದ ಹಾನಿ ಆಗೋದರಿಂದ ಇದನ್ನ ಟೋಟಲಿ ಈ ಮದ್ಯ ಮಾರಾಟವನ್ನ ನಿಷೇಧ ಮಾಡಬೇಕು. ಆ ಹಿನ್ನೆಲೆ ಇಟ್ಕೊಂಡು ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕು ಬೆಂಗಳೂರಿನ ಮಹಾನಗರದಲ್ಲಿ ಫ್ರೀಡಂ ಪಾರ್ಕ್ದಲ್ಲಿ ಮದ್ಯ ನಿಷೇಧ ಆಂದೋಲನ ಕರ್ನಾಟಕದ ವತಿಯಿಂದ ಇಲ್ಲಿ ಸತ್ಯಾಗ್ರಹನ ಕೂಡ್ತಾ ಇದ್ದಾರೆ. ಈ ಸತ್ಯಾಗ್ರಹದ ಉದ್ದೇಶ ಸಮಾಜಕ್ಕೆ ಒಳ್ಳೆ ಒಳ್ಳೆತಿ ಆಗಲಿ, ಜನರ ಹಿತಕ್ಕೋಸ್ಕರ ಈ ಫ್ರೀಡಂ ಪಾರ್ಕ್ದಲ್ಲಿ ಸತ್ಯಾಗ್ರಹನ ಇಪ್ಪತ್ತೈದನೇ ತಾರೀಕದಂದು ನಡೀತಾ ಇದೆ. ತಾವೆಲ್ಲರೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸರ್ಕಾರಕ್ಕೆ ಒಂದು ಮನವಿ ಮಾಡಿಕೊಂಡು ಈ ಮದ್ಯ ಮಾರಾಟ ನಿಷೇಧ ಮಾಡ್ಬೇಕನ್ನುವ ಹಿನ್ನೆಲೆ ಇಟ್ಕೊಂಡು ಇದು ಸತ್ಯಾಗ್ರಹ ನಡೀತಾ ಇದೆ. ಈ ಸತ್ಯಾಗ್ರಹಕ್ಕೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಇದು ಪಾಲ್ಗೊಂಡು ಇದು ಯಶಸ್ವಿ ಮಾಡಬೇಕು. ಇದು ವ್ಯಕ್ತಿ ಕಲ್ಯಾಣ, ಸಮಾಜ ಕಲ್ಯಾಣ, ರಾಷ್ಟ್ರ ಕಲ್ಯಾಣ ಈ ಸತ್ಯಾಗ್ರಹದಲ್ಲಿದೆ. ತಾವು ಬನ್ನಿ, ತಮ್ಮವರನ್ನ ಕರೆತನ್ನಿ. ಶರಣು ಶರಣಾರ್ಥಿ.
ಮದ್ಯ ನಿಷೇಧ ಆಂದೋಲನ ಕರ್ನಾಟಕದಲ್ಲಿ ಭಾಳ ವರ್ಷ ನಡ್ಕೊಂಡು ಬಂದದ. ಅದು ಅದಕ್ಕೆ ಮೊದಲಿನಿಂದಲೂ ಮಠಾಧಿಪತಿಗಳು, ಸಾಮಾಜಿಕ ಕಾರ್ಯಕರ್ತರು, ಸಿರಿಗೆರೆ ಸ್ವಾಮಿಗಳು ಇವರೆಲ್ಲ ಇದನ್ನು ನಿಷೇಧವನ್ನು ಮಾಡಿ ಯುವಕರನ್ನು ತುಂಬ ಚೆನ್ನಾಗಿ ತಯಾರು ಮಾಡಬೇಕು ಅಂತಂತೇಳಿ ಭಾಳಷ್ಟು ಜನ ಹೋರಾಟವನ್ನು ಮಾಡ್ತಾನೆ ಇದ್ದಾರೆ, ಇವತ್ತು ಮಾಡ್ತಾನೆ ಇದ್ದಾರೆ. ಆದರೂ ಸಹಿತ ನಮ್ಮ ಜನ ಎಚ್ಚರವಾಗ್ತಿಲ್ಲ. ಇದಕ್ಕೆ ಜನ ಎಚ್ಚರ ಆಗಬೇಕು, ಯುವಕರು ಎಚ್ಚರ ಆಗಬೇಕು. ಭಾಳಷ್ಟು ಜನ ಹೆಣ್ಮಕ್ಳು ಎಚ್ಚರಾಗಿದ್ದಾರೆ, ಆದರೆ ನಮ್ಮ ಯುವಕರು ಗಂಡು ಮಕ್ಕಳು ಎಚ್ಚರಾಗುವಂಥ ವ್ಯವಸ್ಥೆ ಬಹಳ ಕಡಿಮೆ ಇದೆ. ಇದರ ಅವಸ್ಥೆಯಲ್ಲಿ ನಮ್ಮ ಯುವಕರು ಸ್ವಲ್ಪ ಅಧ್ಯಯನ ಮಾಡೋದ್ರಿಂದ ಮೊದಲು ಕಲೀಲಾರ್ದವರು ಭಾಳಷ್ಟು ಜನ ಇದ್ದರು. ಈಗ ಕಲ್ತವರಲ್ಲೇ ಸ್ವಲ್ಪ ಇದು ಹುಡುಕ್ತನ ಹೆಚ್ಚಾಗ್ತಾ ಇದೆ. ಅದಕ್ಕೋಸ್ಕರವಾಗಿ ಅವರೆಲ್ಲರೂ ಇವತ್ತು ಕಲ್ತವರೆಲ್ಲರೂ ಸ್ವಲ್ಪ ನಿಷೇಧವನ್ನು ಮಾಡಿ ಊರಿಗೆ ಒಂದು ಊರನ್ನು ಜಾಗೃತಿ ಮಾಡುವಂಥ ಕೆಲಸವನ್ನು ಹಳ್ಳಿಯಲ್ಲೇ ಇರ್ತಕ್ಕಂಥ ಹಳ್ಳಿಗಳಿರ್ತಕ್ಕಂಥ ಯುವಕರೆಲ್ಲರೂ ಕೂಡಿಕೊಂಡು ಜಾಗೃತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ನಾವು ಜನರಲ್ಲಿ ಒಂದು ವಿನಂತಿಯನ್ನು ಮಾಡಿಕೊಳ್ತೇವೆ.
ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಇವತ್ತಿನ ಒಂದು ವಾತಾವರಣದಲ್ಲಿ ಕರ್ನಾಟಕ ರಾಜ್ಯ ಅಷ್ಟೇ ಸೀಮಿತ ಅಲ್ಲದೆ ಹಲವಾರು ಭಾರತ ಪವಿತ್ರವಾಗಿರ್ತಕ್ಕಂಥ ತಪಸ್ಸು, ಧ್ಯಾನ, ವೈರಾಗ್ಯ, ಜ್ಞಾನಗಳಿಗೆ ಹೆಸರಾದ ಬೀಡು. ಇಂಥ ಭವ್ಯ ಭಾರತದಲ್ಲಿ ಅನೇಕ ಋಷಿ ಮುನಿ ಪರಂಪರೆಯಿಂದ ತಮ್ಮ ತಮ್ಮ ಆದರ್ಶ ಜೀವನವನ್ನು ನಡೆಸಿಕೊಂಡು ಬಂದಿರತಕ್ಕಂಥ ಒಂದು ಸ್ವರ್ಗಮಯವಾಗಿರ್ತಕ್ಕಂಥ ಜಗತ್ತನ್ನು ಕಂಡಿರ್ತಕ್ಕಂಥ ಈ ಭಾರತ ಇದು ಇಂದು ಏನಾಗುತ್ತಿದೆ ಎನ್ನುವ ಎನ್ನುವುದನ್ನು ನಾವೆಲ್ಲರೂ ಅವಲೋಕನೆ ಮಾಡಿಕೊಳ್ತಕ್ಕಂಥ ಒಂದು ಪರಿಸ್ಥಿತಿ. ಪ್ರತಿಯೊಬ್ಬರೂ ಕೂಡ ಚಿಕ್ಕ ಮಕ್ಕಳಿಂದ ಹಿಡಿದುಕೊಂಡು ವಯೋವೃದ್ಧರವರೆಗೆ ವ್ಯಸನ ಅಂದರೆ ಕುಡಿತದ ಚಟಕ್ಕೆ ಬಲಿಯಾಗಿರುತ್ತಾರೆ. ಇದನ್ನು ವಿರೋಧಿಸಿ ಮದ್ಯ ವ್ಯಸನ ಮುಕ್ತ ಆಂದೋಲನ ಅಂತಕ್ಕಂಥ ಕರ್ನಾಟಕ ರಾಜ್ಯದ ಹಲವಾರು ಒಂದು ಸುಶಿಕ್ಷಿತ ಜನಜಾಗೃತಿಗೊಳಿಸ್ತಕ್ಕಂಥ ವೇದಿಕೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅದು ಹತ್ತು ವರ್ಷಗಳಿಂದ ಅವಿರತವಾಗಿ ಕಾರ್ಯನಿರ್ವಹಿಸಿಕೊಂಡು ಬಂದಿರತಕ್ಕಂಥದ್ದು ಎಲ್ಲರಿಗೂ ಗೊತ್ತೇ ಇದೆ. ಆದರೆ ಮೂವತ್ತು ನಲವತ್ತು ವರ್ಷಗಳ ಪರ್ಯಂತರವಾಗಿ ನಮ್ಮ ಶ್ರೀಮಠವು ಕೂಡ ಕುಡಿತ ಚಟದಿಂದ ಮುಕ್ತರನ್ನಾಗಿ ಮಾಡಲಿಕ್ಕೆ ಅನೇಕ ಯುವ ಪೀಳಿಗೆಗೆ ಅನೇಕ ಜನರ ಮಧ್ಯದ ಜನರನ್ನು ಕರೆಸಿ ಅವರಿಗೆ ತಿಳುವಳಿಕೆ ಜ್ಞಾನವನ್ನು ಕೊಟ್ಟು ವ್ಯಸನ ಮುಕ್ತರನ್ನಾಗಿ ಮಾಡಲಿಕ್ಕೆ ಲಕ್ಷಾಂತರ ಜನರನ್ನು ಕೂಡ ಶ್ರೀಮಠದಿಂದ ನಾವು ವ್ಯಸನ ಮುಕ್ತರನ್ನಾಗಿ ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಇವತ್ತು ನಮ್ಮ ಮದ್ಯ ವ್ಯಸನ ಮುಕ್ತ ಒಂದು ಆಂದೋಲನ ಏನಿದೆ, ಇದು ಮಾಡ್ತಕ್ಕಂಥದ್ದು ಅವಶ್ಯಕವಾಗಿ ಬೇಕಾಗಿದೆ. ಸರ್ಕಾರ ಇವತ್ತು ಎಚ್ಚೆತ್ತುಕೊಂಡು ಸರ್ಕಾರನೇ ಇವತ್ತು ಪರವಾನಗಿ ಕೊಟ್ಟು ಎಲ್ಲ ಮದ್ಯದ ಅಂಗಡಿಗಳು ಅಂದರೆ ಹಳ್ಳಿಗಳಲ್ಲಿ ಕೂಡ ಇವತ್ತು ಸಣ್ಣ ಪುಟ್ಟ ಅಂಗಡಿಗಳಲ್ಲಿ ಮತ್ತು ಕೃತಕ ಮದ್ಯವನ್ನು ಮಾರಾಟ ಮಾಡ್ತಕ್ಕಂಥದ್ದು ಮತ್ತು ಅದು ಜೀವ ಹಾನಿಯಾಗ್ತಕ್ಕಂಥದ್ದು ಅನೇಕವನ್ನು ನಾವು ಈ ಇವತ್ತು ಅದೇ ಶರಣರು ಹೇಳ್ತಾ ಇದ್ದಾರೆ, ಕುಡಿತದ ಚಟದಿಂದ ಮುಕ್ತರಾಗ್ರಿ ಅಂತಂದರೆ ಹಾಲು ಕುಡಿ ಅಂದರೆ ಈಗಿನ ಯುವ ಪೀಳಿಗೆಗೆ ವಾಂತಿ ಆಗ್ತದೆ, ಶೆರೆ ಅಂದರೆ ಲೀಟ್ರ್ಗಟ್ಟಲೆ ಕುಡಿತಾರೆ. ಇದರಿಂದ ಆರೋಗ್ಯಕ್ಕೆ ಹಾನಿಕರ ಅಂತಕ್ಕಂಥದ್ದು ಗೊತ್ತಿದೆ. ಆದರೆ ಅನೇಕದ್ದು ಚಟ, ಈ ಶೆರೆ ಅಂತ ಅಷ್ಟೇ ಅಲ್ಲ, ಗುಟ್ಕಾ ಆಯಿತು ಅಥವಾ ತಂಬಾಕಾಯಿತು, ಇನ್ನು ಮದ್ಯ ಏನದೆ ಇದು ಎಲ್ಲ ಅಫೀಮ್ ಆಯಿತು, ಗಾಂಜಾ ಆಯಿತು, ಅನೇಕ ಚಟಕ್ಕೆ ಶಾಲಾ ಕಾಲೇಜು ಮಕ್ಕಳು ಕೂಡ ಬಲಿಯಾಗ್ತದೆ. ಇವತ್ತು ವಿದ್ಯೆಯನ್ನು ಮಾಡ್ತಕ್ಕಂಥ ವಿದ್ಯಾರ್ಜನೆ ಮಾಡಿ ಉನ್ನತ ಒಂದು ಸ್ಥಾನಮಾನದಲ್ಲಿ ಇದ್ದು ತಮ್ಮ ಜೀವನವನ್ನು ಸರಿಪಡಿಸ್ಕೊಳ್ಬೇಕಾದಂಥ ಯುವ ಪೀಳಿಗೆ ಇವತ್ತು ಯಾವ ಕಡೆ ಹೋಲ್ತಿದೆ, ಯಾವ ಮಾರ್ಗ ಕಡೆ ಹೋಗ್ತಾ ಇದೆ ಅಂತಕ್ಕಂಥದ್ದನ್ನು ನಾವಿವತ್ತು ವಿಚಾರ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ. ಆದರೆ ಅನೇಕ ರಾಜ್ಯಗಳಲ್ಲಿ ಕೂಡ ಇವತ್ತು ವ್ಯಸನ ಮುಕ್ತ ಕೇಂದ್ರಗಳನ್ನು ತೆಗೆದು ಆಹಾ ಗ್ರಾಮಗಳಿಗೆ, ಆಹಾ ಪಂಚಾಯಿತಿಗಳಿಗೆ ಪರಮಾಧಿಕಾರವನ್ನು ನೀಡಿದ್ದಾರೆ. ಆದರೆ ಅದರ ಜೊತೆಯಲ್ಲಿ ಮಹಿಳೆಯರಿಗೆ ಹೆಚ್ಚು ಆದ್ಯತೆ ಕೊಟ್ಟು ಮಹಿಳೆಯರು ಆ ಊರಿನಲ್ಲಿ ಮದ್ಯದ ಅಂಗಡಿ ಬೇಕು ಬೇಡ ಅಂತಕ್ಕಂಥದ್ದನ್ನು ಮಹಿಳೆಯರ ಗಮನಕ್ಕೆ ತಗೊಂಡು, ಯಾಕೆ ಇಲ್ಲಿ ಮಹಿಳೆಯರು ಯಾಕೆ ಅಂತ ನಾವು ಹೇಳ್ತಾ ಇದ್ದೀವಿ ಅಂದರೆ ಮಹಿಳೆಯರ ಜೀವನ ಹಾಳಾಗ್ತಿರೋದ್ರೆ ಕುಡಿತದಿಂದ. ಯಾಕಂದ್ರೆ ಗಂಡ ಕುಡಿಯೋದು, ಮಕ್ಕಳು ಕುಡಿಯೋದು, ಆ ಪಾಪ ಹೆಣ್ಮಗಳು ದುಡಿದು ತಂದು ಇವರನ್ನು ಸಾಕಿ ಸಾಲ ಸಮುದಾಯ ಮಾಡಿ ಆ ಮಧ್ಯ ವಯಸ್ಸಿನಲ್ಲಿ ಅಥವಾ ಇನ್ನೂ ಇಳು ವಯಸ್ಸಿನಲ್ಲಿ ನಲವತ್ತು ಇಪ್ಪತ್ತು ಅರವತ್ತು ವಯಸ್ಸಿನಲ್ಲಿ ಎಲ್ಲರೂ ಗಂಡ ಮಕ್ಕಳನ್ನ ಕಳೆದುಕೊಂಡಂತ ಬೀದಿಗೆ ಬಂದಂತ ಎಷ್ಟೋ ಹಲವಾರು ಕುಟುಂಬಗಳನ್ನ ಕಣ್ಣೀರಿಡ್ತಕ್ಕಂಥದ್ದು ಇವತ್ತು ನಾವು ಕಾಣ್ತಾ ಇದ್ದೀವಿ. ಇಷ್ಟೆಲ್ಲ ಗೊತ್ತಿದ್ರು ಕೂಡ ಕಣ್ಣು ಮುಚ್ಕೊಂಡು ನಾವೆಲ್ಲ ಪ್ರಜ್ಞಾವಂತರಾಯ್ತು, ಸರ್ಕಾರ ಆಯ್ತು, ಕಣ್ಣು ಮುಚ್ಚಾಲೆ ಆಟ ಆಡ್ತಾ ಇದೆ. ಅದ್ರ ಜೊತೆಯಲ್ಲಿ ಪರವಾನಗಿ ಕೊಡೋದೇ ಸರ್ಕಾರ ಮತ್ತು ಕುಡಿ ಕುಡಿತಕ್ಕೆ ಹಚ್ಚೋದೇ ಸರ್ಕಾರ, ಸಾಲ ಮಾಡೋದು ಮಾಡ್ಸಕ್ಕೆ ಹಚ್ಚೋದೇ ಸರ್ಕಾರ, ಇವೆಲ್ಲವೂ ಸರ್ಕಾರ. ಆದರೆ ಸರ್ಕಾರ ಅಂತ ಹೇಳಿ ನಾವು ಸರ್ಕಾರದ ಮೇಲೆ ಗೂಬೆ ಕೊಡಿಸೋದಕ್ಕಿಂತ ನಾವು ಕುಡಿಯೋದು ಬಿಟ್ಟರೆ ನಮ್ಮದು ನಮ್ಮ ಜೀವನ ನಾವು ಸುಧಾರಣೆ ಮಾಡ್ಕೊಳ್ತೀವಿ. ಅದಕ್ಕೆ ನಾವೆಲ್ಲರೂ ಕೂಡ ಸರ್ಕಾರದ ಕಾ ಬಹುಮುಖ್ಯವಾದ ಪಾತ್ರ ಐತಿ ಸರ್ಕಾರದ. ಯಾಕೆ ಅಂತಂದ್ರೆ ಅವರು ಕುಡಿತಕ್ಕೆ ಕುಡಿದ ಅನೇಕ ಇವತ್ತು ಶ್ರೀಮಠಗಳಿಂದ ಅನೇಕ ಮಠಗಳು ಕರ್ನಾಟಕ ರಾಜ್ಯ ಮಧ್ಯದಲ್ಲಿ ಇರ್ತಕ್ಕಂಥ ಮಠಗಳು ಎಲ್ಲವೂ ಕೂಡ ವ್ಯಸನ ಮುಕ್ತರನ್ನಾಗಿ ಮಾಡಿ ಅವರಿಗೆ ದುಶ್ಚಟಗಳಿಂದ ಮುಕ್ತರನ್ನಾಗಿ ಮಾಡಲಿಕ್ಕೆ ಹಲವಾರು ಸ್ವಾಮೀಜಿಗಳು ಕೂಡ ಪ್ರಯತ್ನ ಪಡ್ತಿದ್ದಾರೆ. ಅದರ ಜೊತೆಯಲ್ಲಿ ಧರ್ಮಸ್ಥಳವೂ ಕೂಡ ಅನೇಕ ವ್ಯಸನ ಮುಕ್ತ ಒಂದು ಶಿಬಿರಗಳನ್ನು ನೆರವೇರಿಸಿಕೊಂಡು ಬಂದಿರತಕ್ಕಂಥದ್ದು ಕೂಡ ನೋಡಿದ್ದೀವಿ. ಅದರ ಮಧ್ಯದಲ್ಲಿ ಕೂಡ ಇವತ್ತು ಸರ್ಕಾರ ಎಚ್ಚೆತ್ತುಕೊಂಡು ಕುಟುಂಬಗಳನ್ನು, ಅದರಲ್ಲಿ ಚಿಕ್ಕ ಚಿಕ್ಕ ಕುಟುಂಬಗಳನ್ನು, ಅದು ಎಲ್ಲಿಂದ್ರೆ ಈಗ ಆಡೋ ಭಾಷೆಯಲ್ಲಿ ಹೇಳ್ತಾರೆ ಕಂಟ್ರಿ ಸರಾಯಿ ಅಂತಾರೆ, ಅಂಥವುಗಳನ್ನು ಮಾ ಜನರೇ ಮಾಡ್ತಾರೆ. ತಂಬಾಕು ಮಾಡಿ, ಗೊಬ್ಬ ಕೊಳೆ ಹಾಕಿ, ಹುಳ ಬಿದ್ದು, ಅದು ಬಿದ್ದು, ಸಲ್ಫೇಟ್ ಹಾಕಿ ಏನೇನೋ ಮಾಡಿ ಅನೇಕ ಆರೋ ಅನಾರೋಗ್ಯಕ್ಕೆ ತುತ್ತಾಗ್ತಕ್ಕಂಥ ಮಾದಕ ವಸ್ತುಗಳನ್ನು ಬಳಸಿ ಅವುಗಳನ್ನು ನಿರ್ಮಾಣ ಮಾಡ್ತಿದ್ದಾರೆ. ಇದನ್ನ ಮೊದಲು ನಿಷೇಧಿಸಬೇಕು, ಸರ್ಕಾರ ಇದನ್ನು ನಿಷೇಧಿಸಬೇಕು. ಮತ್ತು ಇವತ್ತು ನಮ್ಮ ವ್ಯಸನ ಮುಕ್ತ ಆಂದೋಲನ ಕರ್ನಾಟಕ ರಾಜ್ಯದಾದ್ಯಂತ ಮಾಡ್ತಕ್ಕಂಥ ಎಲ್ಲರಿಗೂ ಕೂಡ ನಮ್ಮ ಎಲ್ಲ ಸ್ವಾಮೀಜಿಯವರ ಬೆಂಬಲ ಇದೆ. ನಮ್ಮದಂತೂ ಪ್ರ ಮುಖ್ಯವಾಗಿ ವ್ಯಸನ ಮುಕ್ತ ಮಾಡಲಿಕ್ಕೆ ನಮ್ಮದು ಮೊದಲು ಬೆಂಬಲ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.